ಹೆಲೋ ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ Edigas ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿಲಿ ನಾನು ಒಂದು ಶೇಂಗಾ ಬರ್ಫಿನ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಕಾಜು ಬರ್ಫಿ ಟೇಸ್ಟಲ್ಲೇ ಇರುತ್ತೆ. ತುಂಬಾ ಸುಲಭವಾಗಿ ಮನೇಲಿ ಯಾವ ರೀತಿ ಮಕ್ಕಳಿಗೆ ಮಾಡ್ಕೊಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು 2 ಪೀಸ್ ತಿಂದ್ರೇ ಸಾಕು, ಅಷ್ಟು ಇಷ್ಟವಾಗುತ್ತೆ ಮಕ್ಕಳಿಗೆ, ಹಾಗೆ ಹೆಲ್ದಿ ಕೂಡ. ಇದನ್ನು ಮಾಡೋದಕ್ಕೆ ಕೇವಲ ಎರಡೇ ಎರಡು ಪದಾರ್ಥಗಳಲ್ಲಿ ಇದನ್ನು ಮಾಡಿ ಮುಗಿಸ್ಬಿಡ್ಬೋದು. ಇದಕ್ಕೆ ಮೊದಲನೇದಾಗಿ ನಾನು ಒಂದು ಶೇಂಗಾ ಕಡಲೆಕಾಯಿ ಬೀಜನ ತೊಗೊಂಡಿದ್ದೀನಿ. ಒಂದು ಹಾಫ್ ಕೆ ಜಿಯಷ್ಟು ಇದೆ ಶೇಂಗಾ ಬೀಜ. ಇದನ್ನು ಸಹ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸಣ್ಣ ಉರಿಲಿ ಇಟ್ಕೊಂಡು ಚೆನ್ನಾಗಿ ಚಿಟಪಟ ಅಂತ ಸಿಡಿಯೋವರೆಗೂ ನೀಟಾಗಿ ಹುರ್ಕೋಬೇಕಾಗತ್ತೆ. ಇದಕ್ಕೆ ಈ ಥರ ಹುರಿದಿದ್ದಾದ ನಂತರ ಸ್ವಲ್ಪ ನೋಡ್ತಾ ಇರ್ಬೋದು, ಸ್ವಲ್ಪ ಸಿಪ್ಪೆ ಎಲ್ಲ ಓಪನ್ ಆಗಿ ಬರ್ತಾ ಇದೆ, ಸೌಂಡ್ ಕೂಡ ಬರ್ತಾ ಇದೆ. ಇದು ನೋಡಿ, ಈ ಥರ ಸಣ್ಣ ಉರಿಲೇ ಹುರಿಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರಿದ್ರೆ ಅದು ಚೆನ್ನಾಗಿ ಬೇಯೋದಿಲ್ಲ, ಇಲ್ಲ ಹಾಗೆ ನಮಗೆ ಚೆನ್ನಾಗಿ ರೋಸ್ಟ್ ಆಗಿರೋವಂಥದ್ದು ಅನಿಸಲ್ಲ. ಇವಾಗ ಚೆನ್ನಾಗಿ ಹುರಿದಿದ್ದಾಗಿದೆ. ಇವಾಗ ಹುರಿದಿದ್ದಾದ ನಂತರ ಈ ರೀತಿ ಸಿಪ್ಪೆನ ತೆಗೆದುಕೊಂಡ್ಬಂದಿದ್ದೀನಿ. ಸಿಪ್ಪೆನ ಸ್ವಲ್ಪ ಒಂದು 10 ನಿಮಿಷ 15 ನಿಮಿಷ ಬಿಟ್ಬಿಟ್ರೆ ಚೆನ್ನಾಗಿ ಸಿಪ್ಪೆ ಸಹ ಬಿಡುತ್ತೆ. ನೀಟಾಗಿ ಈ ರೀತಿ ಉಜ್ಕೊಂಡ್ಬಿಟ್ರೆ ಅದನ್ನು ಒಂದು ಬಟ್ಟೆಲಿ ಹಾಕಿ ಉಜ್ಕೋಬೋದು, ಅಥವಾ ನೀವು ಜರಡಿ ಆ ಥರ ಏನೋ ಇದ್ದರೂ ಸಹ ಉಜ್ಕೋಬೋದು. ಅದರಲ್ಲಿ ಉಜ್ಜಿ ಸ್ವಲ್ಪ ಸಪ್ರೇಟಾಗಿ ಮಾಡ್ಕೋಬೋದು. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಒಂದು 2 ಏಲಕ್ಕಿ ಹಾಕ್ಕೊಂಡು ಈ ರೀತಿ ಪೌಡರ್ ಮಾಡ್ಕೊಬಂದಿದ್ದೀನಿ. ತುಂಬ ಸಣ್ಣಗೆ ಪೌಡರ್ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಬಿಸಿ ಬಿಸಿ ಇರೋದ್ರಿಂದ ಸ್ವಲ್ಪ ಅಂಟಿನ ಅಂಶ ಇರುತ್ತೆ, ಎಣ್ಣೆ ಅಂಶ ಬಿಡುತ್ತೆ. ಸ್ವಲ್ಪ ಆರಾಮಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಪೌಡರ್ ಮಾಡ್ಕೊಂಡು ಬರಬೇಕಾಗುತ್ತೆ. ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಅರ್ಧ ಶೇಂಗಾಕ್ಕೆ ಅರ್ಧ ಕೆ ಜಿಯಷ್ಟು ಸಕ್ಕರೆನೇ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಕಡಿಮೆ ಪ್ರಮಾಣ ಅಂತ ಅನಿಸುತ್ತೆ, ಆದರೆ ಒಂದು ಅರ್ಧ ಕೆ ಜಿಯಷ್ಟು ಸಕ್ಕರೆನ ತೊಗೊಂಡ್ರೆ ಕರೆಕ್ಟಾಗಿ ಬಂದು ಬರುತ್ತೆ. ಅರ್ಧ ಕೆ ಜಿ ಶೇಂಗಾಗೆ ಅರ್ಧ ಕೆ ಜಿ ಸಕ್ಕರೆನ ತೊಗೊಂಡಿದ್ದೀನಿ. ಅದಕ್ಕೆ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ತುಂಬ ನೀರೇನು ಹಾಕೋದು ಬೇಕಾಗಿಲ್ಲ, ಸ್ವಲ್ಪ ಸಕ್ಕರೆ ಕರಗೋ ಮಟ್ಟಿಗೆ ನೀರನ್ನು ಚೆನ್ನಾಗಿ ಹಾಕೋಬೇಕಾಗತ್ತೆ. ನೀರನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದಾದ ನಂತರ ಕ್ಲೀನಾಗಿ ಈ ಥರ ಸಕ್ಕರೆ ಎಲ್ಲ ಕರಗಿದ ನಂತರ ನೀರಿನ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ. ಆವಾಗ ನಮಗೆ ಒಂದು ಪ್ಲೇಟಿಗೆ ಹಾಕಿ ನೋಡಿದವಾಗ ಸ್ವಲ್ಪ ಉಂಡೆ ಥರ ಆಗುತ್ತೆ. ಆವಾಗ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಲಿಟ್ಕೊಂಡು, ಹಾಗೆ ಸಕ್ಕರೆ ಪಾಕ ತುಂಬ ಗಟ್ಟಿಯಾಗಿ ಕೈಗೆ ಬರೋ ತನಕನೂ ವೇಟ್ ಮಾಡೋದು ಬೇಡ. ಸ್ವಲ್ಪ ಉಂಡೆ ಥರ ಆಗ್ತಾ ಬಂದಿದೆ ಅಂದವಾಗ ಈ ರೀತಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಇದರಿಂದ ಚೆನ್ನಾಗಿ ನಾವು ಬರ್ಫಿನ ಎತ್ತುವಾಗ ನೀಟಾಗಿ ಎದ್ದು ಬರುತ್ತೆ. ಹಾಗೆ ಸಹ ಬೇಯುವಾಗ ಸಹ ಇದರ ಫ್ಲೇವರ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ತುಪ್ಪದ್ದು. ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನೀಟಾಗಿ ಬೆಂದಿದೆ ಸಹ. ಒಂದೆರಡು ನಿಮಿಷ ಹೀಗೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ತಳೆ ಎಲ್ಲ ಬಿಟ್ಟು ಬರುವಾಗ ನಿಮಗೆ ಆಗಿದೆ ಅಂತ ಗೊತ್ತಾಗುತ್ತೆ. ಒಂದು ತುಪ್ಪ ಸವರಿದ ಪ್ಲೇಟಿಗೆ ಇದನ್ನು ಇವಾಗ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ತಳ ಬಿಟ್ಕೊಂಡು ಬಂದಿದೆ. ಹಾಗೆ ಇವಾಗ ಇದನ್ನು ಒಂದು ತುಪ್ಪ ಸವರಿದ ಪ್ಲೇಟಿಗೆ ತೆಳುವಾಗಿ ಹಾಕೋಬೇಕು. ನಾನು ಹಾಕಿರೋದಿಲ್ಲಿ ಸ್ವಲ್ಪ ದಪ್ಪದಾಯಿತು, ಹಾಗೆ ಪ್ಲೇಟ್ ಕೂಡ ಚಿಕ್ಕದಾಗೋಯ್ತು. ಅದಕ್ಕೋಸ್ಕರ ಇದು ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ ಎದ್ದೇಳಕ್ಕೋಸ್ಕರ. ಇವಾಗ ಮೇಲ್ಗಡೆ ಸ್ವಲ್ಪ ಡ್ರೈ ಆಗಿದೆ. ಇವಾಗ ಇದನ್ನು ನಾನು ಒಂದು ಚಾಕು ಸಹಾಯದಿಂದ ಕಟ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ತೆಳುವಾಗಿರೋ ಪ್ಲೇಟಿಗೆ, ಅಗಲವಾಗಿರೋ ಪ್ಲೇಟಿಗೆ ತೆಳುವಾಗಿ ಹಾಕ್ಕೊಳ್ಳಿ. ಆವಾಗ ನಿಮಗೆ ನೀಟಾಗಿ ಬರ್ಫಿಗಳು ಎತ್ತೋದಕ್ಕೆ ಈಸಿ ಆಗುತ್ತೆ, ಬೇಗನೆ ಎತ್ಬೋದು ಕೂಡ. ಇದು ಸ್ವಲ್ಪ ಟೈಮ್ ತಗೊಳುತ್ತೆ ನನಗೆ ಎತ್ತೋದಕ್ಕೆ. ಇವಾಗ ಕಟ್ ಮಾಡಿ ಇಟ್ಟಿದ್ದೀನಿ, ತುಂಬ ಬಿಸಿ ಇದೆ ತಳಭಾಗ ಎಲ್ಲ, ಅದಕ್ಕೋಸ್ಕರ ಇದನ್ನು ಈ ರೀತಿ ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನೋಡೋದಕ್ಕಾಗಿ thank you.